ಹಲವಾರು ಜನ ನನಗೆ ಹೇಳಿದ್ರು, ನೀವೆಲ್ಲರೂ ಸಂದರ್ಶನ ಮಾಡ್ತೀರಿ, ಕರಿಷ್ಮಾ ಸಂದರ್ಶನ ಯಾಕೆ ಮಾಡಲಿಲ್ಲ? ಫೇಸ್ಬುಕ್ ಅಲ್ಲೆಲ್ಲ ಪೋಸ್ಟ್ ಬರುವಾಗ ಬಹಳ ಖುಷಿ ಆಗ್ತದೆ, ನಾವು ಅದನ್ನು ತೆಗೆದು ನಾವು ಹಂಚಿ ಬಿಡುದು, ನಮ್ಮ ಊರಿನ ಹುಡುಗಿ ಹುಷಾರು ಮಾಡಿದ್ದಾರೆ ಹಾಗೆ ಹೀಗೆ ಅಂತ.
ಹೋಗಿದ್ದೆ ಲೇಟ್, ಈವೆಂಟಿಗೆ ಒಂದಿನ ಮುಂಚೆ ಇರುವಾಗ ಹೋದೆ, ನೆಕ್ಸ್ಟ್ ಡೇ ಈವೆಂಟ್ ಮಾಡಿದೆ, ಅದ್ರ ನೆಕ್ಸ್ಟ್ ಡೇನೆ ನಾನು ರಿಟರ್ನ್ ಬಂದೆ ಹಾಗೆ.
ಹ್ಮ್ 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 ಚಿನ್ನ ತಕೊಂಡು. ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನಾನಿಂದು ಬಂದಿದ್ದೇನೆ ಒಂದು ಹೊಸ ರೀತಿಯ ವಿಡಿಯೋಂದಿಗೆ. ನಮ್ಮ ಊರಿನ ಕ್ರೀಡಾ ಸಾಧಕಿ ನನ್ನೊಂದಿಗಿದ್ದಾಳೆ. ಬಹಳಷ್ಟು ಸಾಧನೆಯನ್ನ ಮಾಡ್ತಾ ಇದ್ದಾಳೆ, ಮಾಡಿದ್ದಾಳೆ, ಇನ್ನು ಮುಂದೆ ಕೂಡ ಬಹಳಷ್ಟು ಸಾಧನೆಯನ್ನ ಮಾಡ್ಲಿಕ್ಕಿದ್ದಾಳೆ. ಅವಳೇ ಕರಿಷ್ಮಾ ಸನಿಲ್, ನಮ್ಮೂರಿನ ಶ್ರೇಷ್ಠ ಕ್ರೀಡಾಳು. ಬಾರ್ಕೂರಿಗೆ ಒಂದು ಹೆಸರನ್ನು ತಂದಿದ್ದಾಳೆ. ಅಂತ ಒಂದು ಕ್ರೀಡಾಳು ನಮ್ಮೊಂದಿಗಿದ್ದಾಳೆ. ಅವಳೊಂದಿಗೆ ಮಾತಾಡೋಣ, ಅದೇ ರೀತಿ ಅವಳ ವಿಷಯವನ್ನು ತಿಳಿಯೋಣ. ಕ್ರೀಡಾ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ಬಹಳಷ್ಟು ಸಾಧನೆಯನ್ನು ಮಾಡಿದ್ದಾಳೆ. ಈ ಮೊಬೈಲ್ ಯುಗದಲ್ಲಿ ಕೂಡ ಕ್ರೀಡಾ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡದ್ದು ಅಚ್ಚರಿಯ ಒಂದು ವಿಷಯ. ಯಾಕಂದ್ರೆ ಬಾಲ್ಯ ಇವಳ ಬಾಲ್ಯದಲ್ಲಿ ಕೂಡ ಮೊಬೈಲ್ ಇತ್ತು. ಮೊಬೈಲ್ ಇದ್ರೂ ಕೂಡ ಮೊಬೈಲನ್ನು ಬದಿಗಿಟ್ಟು ಕ್ರೀಡಾ ಕ್ಷೇತ್ರದಲ್ಲಿ ತನ್ನ ಸಾಧನೆಯನ್ನ ಮಾಡುತ್ತಾ ಇದ್ದಾಳೆ. ಈಗಲೂ ಕೂಡ ಹಲವಾರು ದೊಡ್ಡ ದೊಡ್ಡ ಅಂತಾರಾಷ್ಟ್ರೀಯ ಮಟ್ಟದ ಗೇಮ್ಸ್ನಲ್ಲಿ ಭಾಗವಹಿಸ್ತಿದ್ದಾಳೆ. ಅವಳಿಗೆ ಮೊದಲಿಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಸ್ವಾಗತ ಕರಿಷ್ಮಾ, ಸ್ವಾಗತ.
ನಮಸ್ತೆ ಸರ್.
ನಿಮ್ಮ ತಂದೆ ತಾಯಿ ಇದೇ ಊರಿನವರು, ಬಾರ್ಕೂರು ಅಲ್ಲ?
ಹೌದು
ತಾಯಿ ಶಿಕ್ಷಕಿ ಅಲ್ಲ?
ಹೌದು.
ಹೌದು. ಹಾಗೆ ಅವರ ಬಗ್ಗೆ ಸಣ್ಣ ಒಂದು ಪರಿಚಯ, ಮತ್ತೆ ಈ ಕ್ರೀಡಾ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡ ಬಗ್ಗೆ, ಅದರ ಬಗ್ಗೆ ಒಂದೆರಡು ಮಾತು.
ನನ್ನ ಹೆಸರು ಕರಿಷ್ಮಾ ಸನಿಲ್.
ಹ್ಮ್
ನನ್ನ ತಾಯಿ ಹೆಸರು ಇಂದಿರಾ ಅಂತ.
ಹ್ಮ್
ಅವರು ಸರ್ಕಾರಿ ಪ್ರೌಢಶಾಲೆ ಮೂಡುಗಿಲ್ಯಾರಲ್ಲಿ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತಿದ್ದಾರೆ.
ಹ್ಮ್
ಹಾಗೆ ತಂದೆ ಸುದರ್ಶನ್ ಸನಿಲ್ ಅವರು ಇವಾಗ ಹೊರದೇಶದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ.
ಹ್ಮ್ ಎಲ್ಲಿದ್ದಾರೆ ಅವರು?
ಅವರು ಅಬುಧಾಬಿಯಲ್ಲಿದ್ದಾರೆ.
ಅಬುಧಾಬಿಯಲ್ಲಿ. ಹೌದು.
ಹಾಗೆ ನನ್ನ ಪ್ರಾಥಮಿಕ ಶಿಕ್ಷಣ ಇಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಂತೆಗುಡ್ಡೆಯಲ್ಲಿ ಆಗಿದೆ.
ಹ್ಮ್ ಹ್ಮ್
ಹಾಗೆ ಪ್ರೌಢ ಶಿಕ್ಷಣ ಮತ್ತು ಪದವಿ ಪೂರ್ವ ಶಿಕ್ಷಣವನ್ನ ನಾನು ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಬ್ರಹ್ಮಾವರದಲ್ಲಿ ಮುಗಿಸಿದ್ದು.
ಹ್ಮ್ ಹ್ಮ್
ಹಾಗೆ ಪದವಿ ಶಿಕ್ಷಣವನ್ನ ಎಲ್ ವಿ ಡಿ ಕಾಲೇಜ್ ರಾಯಚೂರಲ್ಲಿ ಮುಗಿಸಿದ್ದು, ಬಿ ಎಸ್ ಸಿ ಅಂತ.
ಓ ಹೌದಾ, ಬಿ ಎಸ್ ಸಿ ಮಾಡಿದ.
ಹೌದು. ಹಾಂ
ಅಲ್ಲ, ನಾನೊಂದು ಪ್ರಶ್ನೆ ಅಂದ್ರೆ, ಈಗ ಈಗಿನ ಹುಡುಗರು ಮಕ್ಕಳು ಎಲ್ಲ ಹುಡುಗಿಯರೆಲ್ಲರೂ ಈ ಕ್ರೀಡಾ ಕ್ಷೇತ್ರನ ಆಯ್ಕೆ ಮಾಡ್ಕೊಳ್ಳೋದು ಕಡಿಮೆ ಅಲ್ವಾ? ಮಾಡ್ತಾರೆ, ಆದ್ರೆ ಸಾಧನೆ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ. ಅಂದ್ರೆ ಸ್ವಲ್ಪ ಕಷ್ಟ ಇದೆ, ಅದು ತಯಾರಿ ಕಷ್ಟ ಇದೆ. ಆ, ಈಗ ನಿಮ್ಗೆ ಇದೇ ಕ್ಷೇತ್ರ ಆಗಬೇಕು ಅಂತ ಅನ್ಸಿದ್ದೆ ಹೇಗೆ? ಅಂದ್ರೆ ಬೇರೆ ಎಲ್ಲ ಹಲವಾರು ಕ್ಷೇತ್ರಗಳಿದೆ, ಆ ಕ್ಷೇತ್ರ ಬಿಟ್ಟು ಇದೇ ಕ್ಷೇತ್ರವಲ್ಲೇ ನಾನು ಮುಂದುವರಿಬೇಕೆನ್ನುವಂತ ಮನಸ್ಸಾಧ್ಯ ಯಾಕೆ?
ಹಾಂ ಇಲ್ಲ, ನಾನು ಪ್ರೈಮರಿ ಇರುವಾಗಲೇ ಅಂದರೆ ಫಿಟ್ನೆಸ್ ಏನಿರಲಿಲ್ಲ, ತುಂಬ ದಪ್ಪ ಇದ್ದೆ, ಮತ್ತೆ ಸ್ಪೋರ್ಟ್ಸ್ ಮ್ಯಾನ್ ಆಗ್ತೆ ಅಂತ ಯಾರೂ ಎಣಿಸಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಟೈಮಲ್ಲಿ ಸಿಕ್ಸ್ತ್ ಸ್ಟ್ಯಾಂಡರ್ಡಿಂದಲೇ ನಮ್ಮಮ್ಮ ಅವ್ರು ಅವ್ರು ಅದೇ ಸ್ಕೂಲಲ್ಲಿ ಟೀಚರ್ ಆಗಿದ್ದರು.
ಹ್ಮ್
ಅವರು ಕರ್ಕೊಂಡೋಗಿ ನಂಗೆ ರಜೆ ದಿನದಲ್ಲೆಲ್ಲ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ರು.
ಹ್ಮ್
ಹಾಗೆ ಆ ವರ್ಷ ಫಸ್ಟ್ ನಾನು ಅಥ್ಲೆಟಿಕ್ಸಲ್ಲಿ ಮೆಡಲ್ ಮಾಡಿದೆ. ಡಿಸ್ಕಸ್ ಥ್ರೋ ಇಂದ ಸ್ಟಾರ್ಟ್ ಆಗಿದ್ದೆ ನನ್ನ ಸ್ಪೋರ್ಟ್ಸ್ ಲೈಫ್ ಆರನೇ ಕ್ಲಾಸಲ್ಲಿದ್ದೆ.
ಎಷ್ಟನೇ ಕ್ಲಾಸಲ್ಲಿ? ಓಹೋ ಹೋ ಹೋ, ಅಲ್ಲಿಂದ ಶುರುವಾದ್ದು.
ಹಾಗೆ ಹಾಂ ಹೌದು, ಡಿಸ್ಕಸ್ ಥ್ರೋ ಅಲ್ಲಿ ಫಸ್ಟ್ ಪ್ಲೇಸ್ ಆಗಿತ್ತು.
ಹ್ಮ್ ಹ್ಮ್
ಆ ವರ್ಷ ನಾನು ಡಿಸ್ಟ್ರಿಕ್ಟ್ ಲೆವೆಲ್ವರೆಗೆ ಹೋಗಿದ್ದೆ. ಮತ್ತೆ ಅದ್ರ ನೆಕ್ಸ್ಟ್ ಇಯರಿಂದ ನಾನೇ ಇಂಟ್ರೆಸ್ಟ್ ತೊಗೊಂಡು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್
ಅಮ್ಮ ನನ್ನ ಕರ್ಕೊಂಡು ಹೋಗ್ತಿದ್ರು ಪ್ರತಿ ಶನಿವಾರ ಆದಿತ್ಯವಾರ, ಹಾಗೆ ಅಕ್ಟೋಬರ್ ರಜೆಯಲ್ಲೂ ಕರ್ಕೊಂಡು ಹೋಗ್ತಿದ್ರು.
ಹ್ಮ್ ಹ್ಮ್
ಆ ವರ್ಷ ಸ್ಟೇಟ್ ಲೆವೆಲ್ವರೆಗೂ ಹೋಗಿ ಬಂದೆ.
ಹೌದು. ಹ್ಮ್
ಹಾಂ, ಹಾಗೆ ಸ್ವಲ್ಪ ಸ್ಪೋರ್ಟ್ಸಲ್ಲಿ ಇಂಟ್ರೆಸ್ಟ್ ಸ್ಟಾರ್ಟ್ ಆಯಿತು.
ಹ್ಮ್
ಮತ್ತೆ ಬ್ರಹ್ಮಾವರ ಬೋರ್ಡ್ ಹೈಸ್ಕೂಲಲ್ಲಿ ಹೈಸ್ಕೂಲ್ ಎಜುಕೇಷನ್ ಸೇರಿದೆ.
ಹ್ಮ್
ಅಲ್ಲಿಬ್ಬರು ಪಿ ಟಿ ಸರ್ಗಳು ಹಾಗೆ ಮಂಜುನಾಥ್ ಅನ್ಕೊಂಡು ಮತ್ತೆ ಜಗದೀಶ್ ಅನ್ಕೊಂಡಿದ್ರು.
ಹ್ಮ್ ಹ್ಮ್
ಅಲ್ಲಿ ಹೋದ್ಮೇಲೆ ರಾಘವೇಂದ್ರ ಅನ್ಕೊಂಡು ವಾಲಿಬಾಲ್ ಕೋಚ್ ಅಂಡರ್ ನನಗೆ ವಾಲಿಬಾಲ್ ಸ್ಟಾರ್ಟ್ ಮಾಡ್ತಿದ್ರು ಪಿ ಟಿ ಸರ್.
ಹ್ಮ್
ಅಲ್ಲಿ ನಂಗೆ ಫಿಟ್ನೆಸ್ ಅದ್ರ ಬಗ್ಗೆ ಎಲ್ಲ ಒಂದು ಕರೆಕ್ಟಾಗಿ ಐಡಿಯಾ ಸಿಕ್ತು.
ಹ್ಮ್ ಹ್ಮ್
ವಾಲಿಬಾಲಲ್ಲೂ ಕೂಡ ವಿಮೆನ್ ಕರ್ನಾಟಕ ಸ್ಟೇಟ್ ಆಡಿದ್ದೆ.
ಹ್ಮ್
ಹಾಗೆ ಶಾರ್ಟ್ ಪುಟ್ ಡಿಸ್ಕಸ್ ಮತ್ತು ಲಾಂಗ್ ಜಂಪ್ ಮಾಡ್ತಿದ್ದೆ.
ಹ್ಮ್
ಒಂಬತ್ತನೇ ಕ್ಲಾಸಲ್ಲಿ ಹೀಗೆ ಸುಮ್ಮನೆ ಜಾವ್ಲಿನ್ ಥ್ರೋ ಈವೆಂಟ್ ಡೈರೆಕ್ಟಾಗಿ ಹೋಗಿ ಮಾಡಿದ್ದು.
ಹೌದು, ಫಸ್ಟ್ ಟೈಮ್ ಜಾವೆಲಿನ್ ಥ್ರೋ. ಹಾಂ.
ಆ ಪ್ರಾಕ್ಟೀಸ್ ಇರಲಿಲ್ಲ ಏನಿರಲಿಲ್ಲ, ಸುಮ್ಮನೆ ಹೋಗಿ ದಸರಾ ಕ್ರೀಡಾಕೂಟ ಅಂತ ಆಗುತ್ತಲ್ಲ ಅದ್ರಲ್ಲಿ ಮಾಡಿದ್ದು.
ಹ್ಮ್ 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 ಹ್ಮ್
ಅದು ಫಸ್ಟ್ ಪ್ಲೇಸೇ ಆಯಿತು. ಅವಾಗೇನು ಹದಿನೇಳು ಮೀಟ್ರ್ ಏನೋ ಮಾಡಿದ್ವಿ.
ಹ್ಮ್ ಹ್ಮ್
ಅದಾದ್ಮೇಲೆ ಮತ್ತೆ ನಾನು ಸ್ಕೂಲಿಗೆ ಬಂದು ಪಿ ಟಿ ಸರ್ ಗೊತ್ತಾಯಿತು. ಅವರು ಮತ್ತೆ ಎಲ್ಲ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿ. ಅವಾಗ ಜಾವ್ಲಿನ್ ಕೂಡ ಅಷ್ಟು ಅವೈಲೇಬಲ್ ಇರಲಿಲ್ಲ, ಐಡಿಯಾನೂ ಇರಲಿಲ್ಲ ಅದ್ರ ಬಗ್ಗೆ.
ಏ ಹೌದು ಹೌದು ಹೌದು.
ಬ್ಯಾಂಬೂ ಜಾವ್ಲಿನಲ್ಲಿ ಮಾಡ್ತಿದ್ದೆ.
ಹ್ಮ್
ಆ ವರ್ಷ ಇದು ಡಿಪಾರ್ಟ್ಮೆಂಟ್ ಸ್ಟೇಟ್ ಲೆವೆಲ್ ಮೀಟಲ್ಲಿ ಫೋರ್ತ್ ಪೊಸಿಷನ್ ಆಗಿತ್ತು.
ಹ್ಮ್ ಹ್ಮ್
ಹಾಗೆ ಮತ್ತೆ ಟೆಂತ್ ಸ್ಟ್ಯಾಂಡರ್ಡಿಂದ ಸೀರಿಯಸ್ ಆಗಿ ತಗೊಂಡು ಅಮೇಚೂರ್ ಸ್ಟೇಟ್ ಗೋಲ್ಡ್ ಆಯಿತು, ನ್ಯಾಷನಲ್ ಸಿಲ್ವರ್ ಆಯಿತು, ಮತ್ತು S G F I national gold ಆಯಿತು.
ಹ್ಮ್ ಹ್ಮ್ ಹ್ಮ್
ಹಾಗೆ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ವರ್ಲ್ಡ್ ಸ್ಕೂಲ್ ಗೇಮ್ಸ್ ಇಂಟರ್ನ್ಯಾಷನಲ್ ಕೂಡ ಏಯ್ಟ್ ಪೊಸಿಷನ್ ಆಯಿತು.
ಓ, ಇಂಟರ್ನ್ಯಾಷನಲ್ ಜಾವೆಲಿನ್ ಥ್ರೋ ಅದು.
ಹಾಂ, ಜಾವ್ಲಿನ್ ಥ್ರೋ ಏಯ್ಟ್ ಪೊಸಿಷನ್.
ಹಾಂ, ಮತ್ತೆ ಜಾವೆಲಿನ್ ಥ್ರೋ ಅಲ್ಲದೆ ಬೇರೆ ಎಲ್ಲ ಯಾವ ಕ್ರಿಕೆಟ್ ಕೂಡ ಆಡ್ತೀರಿ ಅಂತ ಗೊತ್ತಾಯ್ತು ಅಲ್ಲ?
ಹಾಂ, ಕ್ರಿಕೆಟ್ ಹೌದು, ಟ್ರಯಲ್ಸ್ ಕೂಡ ಕೊಟ್ಟಿದ್ದೆ ಆರ್ ಸಿ ಬಿ ಟೀಮ್ಗೆ.
ಕ್ರಿಕೆಟ್ ಆರ್ ಸಿ ಬಿ ಕೂಡ ಸೆಲೆಕ್ಟ್ ಆಗಿದ್ದೀರಿ ಅಲ್ವಾ?
ಹಾಂ,
ಅದ್ರ ಬಗ್ಗೆ ತಿಳಿಸಿ.
ಇಲ್ಲ ಕ್ರಿಕೆಟ್ ಅಂದರೆ ನಾನು ಪ್ರೊಫೆಷ್ನಲ್ ಈವೆಂಟ್ ಆಗಿ ಏನು ಮಾಡಿರಲಿಲ್ಲ, ಜಸ್ಟ್ ಫಾಸ್ಟ್ ಬೌಲಿಂಗ್ ಮಾಡ್ತಿದ್ದೆ.
ಹ್ಮ್ ಹ್ಮ್ ಏನ್ ಬೌಲರ ಬ್ಯಾಟ್ಸ್ಮನ್? ಒಪ್ಪ.
ಹಾಗೆ ಆರ್ ಸಿ ಬಿ ಟೀಮಲ್ಲಿ ಟ್ರಯಲ್ಸ್ ಕರೆದಿದ್ರು, ಹಾಗೆ ಹೋಗಿದ್ದೆ.
ಹ್ಮ್ ಓಕೆ, ಅದು
ಮತ್ತೆ ಅಥ್ಲೆಟಿಕ್ಸ್ ಮತ್ತೆ ಅದೆರಡನ್ನು ಮ್ಯಾನೇಜ್ ಮಾಡ್ಲಿಕ್ಕೆ ಆಗೋದಿಲ್ಲ ನಂಗೆ. ಸಪ್ರೇಟಾಗಿ ನಾನು ಅಥ್ಲೀಟ್ ಆಗಿರೋದ್ರಿಂದ ಅದಕ್ಕೆ ಟೈಮ್ ಬೇಕು.
ಕಷ್ಟ.
ಅದಕ್ಕೆ ಮತ್ತೆ ಕ್ರಿಕೆಟ್ ಲೈಫ್ನ.
ಹ್ಮ್ ಅದಕ್ಕೆ ಮೊದ ಮೊದಲು ಈ ಕೋಚ್ ಇದ್ರು, ಆಗ ತಯಾರಿ ಹೇಗಿತ್ತು? ಅಂದ್ರೆ ಯಾವ ತರ ಅವ್ರನ್ನ ನಿಮ್ಮನ್ನ ಅವರು ತಯಾರು ಮಾಡ್ತಿದ್ರು? ಅಂದ್ರೆ ಈ ಓಟ ಇರು ಒಂದು ಫಿಟ್ನೆಸ್ ಬೇಕಲ್ಲ.
ಹೌದು, ತುಂಬ ಕೋಚ್ಗಳ ಅಂಡರ್ ಮಾಡಿದ್ದೆ ನಾನು ಪ್ರಾಕ್ಟೀಸು.
ಹಾ, ಅದು ಹ್ಮ್
ಮತ್ತೆ ಪ್ರಾಪರಾಗಿ ಒಂದು ಅಥ್ಲೆಟಿಕ್ ಕೋಚ್ ಅಂತ ಸಿಕ್ಕಿದ್ದು ನನಗೆ ಫಸ್ಟ್ ಇಯರ್ ಪಿ ಯು ಸಿಲಿ ಇರಬೇಕಾದ್ರೆ.
ಹ್ಮ್
ನಾನು board high board government college Brahmavar student ಆಗಿದ್ರು S M S P U college physical education di director Satyanarayan Nayak ಅಂತಿದ್ದಾರೆ.
ಹಾ
ಅವ್ರು ನನ್ನನ್ನು ಅವ್ರ ಸ್ಟೂಡೆಂಟಾಗಿ ತಗೊಂಡು ಪ್ರಾಕ್ಟೀಸ್ ಮಾಡ್ತಿದ್ರು ಅದೇ ಎಸ್ ಎಮ್ ಎಸ್ ಗ್ರೌಂಡಲ್ಲಿ.
ಹ್ಮ್ ಹ್ಮ್ ಹ್ಮ್
ಫೋರ್ ಆ್ಯಂಡ್ ಹಾಫ್ ಇಯರ್ ಅವ್ರ ಅಂಡರ್ ಮಾಡಿದ್ದೆ. ಅವ್ರ ಅಂಡರ್ ಕರೆಕ್ಟಾಗಿ ಬೇಸಿಕ್ಕಿಂದ ಸ್ಟಾರ್ಟ್ ಮಾಡಿ ಅಡ್ವಾನ್ಸ್ಡ್ವರೆಗೆ ಫೋರ್ ಇಯರ್ಸ್ ಪ್ರಾಪರಾಗಿ ಟ್ರೈನಿಂಗ್ ಆಗಿತ್ತು.
ಹ್ಮ್
ಇಡೀ ಕ ಇಂಡಿಯನ್ ಅಥ್ಲೆಟಿಕ್ಸ್ ಹೆಂಗಿದೆ, ಆ ಫೀಲ್ಡಲ್ಲಿ ಹೆಂಗೆ ಇನ್ವಾಲ್ವ್ಮೆಂಟ್ ಮಾಡ್ಬೇಕು ನಾವು, ಅದೆಲ್ಲದನ್ನು ಅವರು ಅಷ್ಟು ನನ್ನ ಬೆನ್ನಿಂದ ನಿಂತು ಮಾಡ್ತಿದ್ದಾರೆ.
ಹ್ಮ್ ಓ
ಹಾಗೆ ಕರೆಕ್ಟಾಗಿ ನನಗೆ ಪಿಕ್ಚರ್ ಅಲ್ಲಿ ಸಿಕ್ಕಿದ್ದು.
ಹ್ಮ್
ಅನ್ಫಾರ್ಚುನೇಟ್ಲಿ ಅವ್ರು ಟ್ವೆಂಟಿ ಟ್ವೆಂಟಿಯಲ್ಲಿ ಎಕ್ಸ್ಪೈರ್ ಆದರು.
ಹ್ಮ್ ಹೋ
ಅದ್ರ ಮೇಲೆ three and half year Kashinath Nayak ಅನ್ಕೊಂಡು international coach, native Sirsi, but ಅವರು ಇರೋದು ಪುಣೆ ಆರ್ಮಿ ಇನ್ಸ್ಟಿಟ್ಯೂಟಲ್ಲಿ ಇದ್ರು ಮುಂಚೆ.
hmm ಓ ಎಲ್ಲಿನವರು? hmm O O
Three and half year online coaching ಕೊಟ್ಟಿದ್ರು ನನಗೆ. ನಾನು ಇಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ದೆ, ಅವ್ರಿಗೆ ವೀಡಿಯೋಸ್ ಕಳಿಸ್ತಿದ್ದೆ, ಹಾಗೆ ಮುಂದುವರಿತು.
ಹ್ಮ್ ಹ್ಮ್ ಓ ಹೋ
ಹಾಗೆ ಕೆಲವು ಕಾರಣದಿಂದ ಅವರು ನನ್ನ ಕೋ ನನ್ನ ಕೋಚಿಂಗ್ ಸ್ಟಾಪ್ ಮಾಡಬೇಕಾಯ್ತು.
ಹ್ಮ್
ಹಾಗೆ ಲಾಸ್ಟ್ ಟ್ವೆಂಟಿ ಟ್ವೆಂಟಿ ಫೋರ್ ಜನವರಿಯಿಂದ ಟ್ವೆಂಟಿ ಟ್ವೆಂಟಿ ಫೋರ್ ಜೂನ್ವರೆಗೆ ನಾನು ಒಬ್ಬಳೇ ಪ್ರಾಕ್ಟೀಸ್ ಮಾಡ್ತಿದ್ದೆ.
ಹ್ಮ್
ಸತ್ ರಾಜಾರಾಮ್ ನಾಯಕ್ ಅಂದ್ಕೊಂಡು ಬಾರಳ್ಳಿ ಸ್ಕೂಲಲ್ಲಿ ಪಿ ಟಿ ಸರ್ ಇದ್ದಾರೆ.
ಹ್ಮ್ ಹ್ಮ್
ನನಗೆ ಇಲ್ಲಿ ಗ್ರೌಂಡ್ ತುಂಬ ಪ್ರಾಬ್ಲಮ್ ಆಗಿತ್ತು ಒಂದು ಟೈಮ್.
ಓ ಓ
ಆ ಟೈಮಲ್ಲಿ ಅವ್ರು ಸ್ಕೂಲ್ ಗ್ರೌಂಡಲ್ಲಿ ನನಗೆ ಪ್ರಾಕ್ಟೀಸ್ ಮಾಡೋಕೆ ಪರ್ಮಿಷನ್ ಕೊಟ್ಟರು.
ಎಲ್ಲಿ ಅವ್ರ ಸ್ಕೂಲು?
ಆ government higher primary school Barahalli ಅಂತ, ಅಲ್ಲಿ ಅವರು ಪಿ ಟಿ ಟೀಚರ್ ರಾಜಾರಾಮ್ ನಾಯಕ್ ಅಂತ.
government. ಓ, ಅಲ್ಲಿ ಜಾಗ ಒಳ್ಳೆ ಪ್ಲೇಸ್. ಓ ಹೋ ಹೋ ಹಾಂ ಹಾಂ
ಅಷ್ಟೂ ನನಗೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಈಗ ಅವರದ್ದು ಒಂದು ರೂಮ್ ನನಗೆ ಕೊಟ್ಟು ನಂದೇ ವೇಟ್ ಟ್ರೈನಿಂಗು, ಜಾವ್ಲಿನ್ ಎಲ್ಲದನ್ನ ಇಡ್ಲಿಕ್ಕೂ ಅವರೇ ವ್ಯವಸ್ಥೆ ಮಾಡಿಕೊಟ್ರು.
ಹ್ಮ್ ಹ್ಮ್
ಹಾಗೆ ಲಾಸ್ಟ್ ಏಯ್ಟ್ ಮಂತ್ಸ್ ನಾನು ಒಬ್ಬಳೇ ಅಲ್ಲಿ ರಾಜಾರಾಮ್ ಸರ್ ಗೈಡೆನ್ಸಲ್ಲಿ ಮಾಡಿದ್ದು.
ಹ್ಮ್ ಹ್ಮ್
ಆಮೇಲೆ ರಿಲಯನ್ಸ್ ಫೌಂಡೇಶನಿಂದ ನನಗೆ ಚಾನ್ಸ್ ಸಿಕ್ತು, ಅವರದ್ದು ಕಂಪ್ಲೀಟ್ ಸ್ಪಾನ್ಸರ್ಶಿಪ್ಪು, ಕೋಚಿಂಗು.
ಹಾಂ ರಿಲಯನ್ಸಿನವರು.
ಹೌದು, ಇವಾಗ ರಿಲಯನ್ಸ್ ಫೌಂಡೇಶನ್ ಮುಂಬೈಯಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ.
ಹ್ಮ್ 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 ಮುಂಬೈಯಲ್ಲಿ. ಓಹೋ ಹೋ. ಇವತ್ತು ಬಂದಿದ್ದು ಅಲ್ಲ, ಇವತ್ತು ಬೆಳಿಗ್ಗೆ ಬಂದಿದ್ದು, ಇನ್ನೀಗ ನಾಳೆ ಬೆಳಿಗ್ಗೆ, ನಾಳೆ ಸಂಜೆ ಹೋಗು, ಸಂಜೆ.
ಹಾಂ, ಇವತ್ತು ಹಾಂ ನಾಳೆ ಸಂಜೆ ಹೊರಡು.
ಅದೇ ರೀತಿ ನಾ ಮೊದಲ ಬಾರಿ ಪದಕ ಪಡೆದ ಒಂದು ಸಂದರ್ಭ ಅಂದ್ರೆ ಈ ಗೆದ್ದದ್ದು ಮೊದಲ ಅಲ್ವಾ, ಅದು ಬಹಳ ನೆನಪಿರ್ತದೆ.
ಹಾಂ ಹೌದು ಹೌದು.
ಅದು ಯಾವಾಗ, ಎಲ್ಲಿ?
ಈ ಇದು ಇವಾಗ ದುಬೈಗೆ ಇಂಟರ್ನ್ಯಾಷನಲ್ ಚಾನ್ಸ್ ಸಿಕ್ಕಿದ್ದೆ ನಂಗೆ ಅನ್ಎಕ್ಸ್ಪೆಕ್ಟೆಡ್ಲಿ.
ಹ್ಮ್ ಹ್ಮ್
ಕೊಚ್ಚಿಯಿಂದ ಸೀನಿಯರ್ ನ್ಯಾಷನಲ್ ಮುಗಿಸಿ ನಾನು ಮನೆಗೆ ಬಂದಿದ್ದೆ.
ಹ್ಮ್
ಸಡನ್ನಾಗಿ ಕಾಲ್ ಬಂತು, ವೀಸಾಗೆ ಪಾಸ್ಪೋರ್ಟ್ ಎಲ್ಲ ಬೇಕು ಅಂತ.
ಹ್ಮ್
ಮತ್ತು ಸ ನೆಕ್ಸ್ಟ್ ಡೇನೆ ಹೊರಟೆ ನಾನು.
ಹಾ
ಒಂಬತ್ತು ವರ್ಷದ ನಂತರ ಇನ್ನೊಂದು ಇಂಟರ್ನ್ಯಾಷನಲ್ ನನಗೆ ಚಾನ್ಸ್ ಸಿಕ್ಕಿತ್ತು. Two thousand sixteen Turkey international ಆದಮೇಲೆ ನನಗೆ ಇದೇ ಸೆಕೆಂಡ್ ಚಾನ್ಸ್.
ಹ್ಮ್ ಅಲ್ಲಿ ಸಿಕ್ಕಿತ್ತು. ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್
ಹಾಂ, ಒಂಬತ್ತು ವರ್ಷ ವೇಟ್ ಮಾಡಿದೆ ಇನ್ನೊಂದು ಇಂಟರ್ನ್ಯಾಷನಲ್ಗೆ. ಕ್ವಾಲಿಫೈ ಆಗಿದ್ದೇ ತುಂಬ ಖುಷಿ. ನನ್ನ ಮೆಡಲ್ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ.
ಹ್ಮ್ ಹಾ
ಹೋಗ್ ನನ್ನ ಪರ್ಸ್ನಲ್ ಬೆಸ್ಟ್ ನಾನು ಪರ್ಫಾರ್ಮೆನ್ಸ್ ಕೊಟ್ಟು ಬರ್ಬೇಕಂತ ಅಷ್ಟೇ ಇದ್ವಿ.
ಹ್ಮ್ ಹ್ಮ್
ಹೋದೆ, ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ಬೇರೆ ಕಂಟ್ರಿಯವರೆಲ್ಲ ಬಂದಿದ್ರು, ಬಟ್ ಏನೋ ಪರ್ಫಾರ್ಮೆನ್ಸು ಬೆಟರ್ ಆಗೇ ಬಂತು.
ಹ್ಮ್ ಇತ್ತು ಫಸ್ಟ್ ಅಲ್ಲ, ಫಸ್ಟ್ ಪ್ಲೇಸ್ ಗೋಲ್ಡ್ ಅಲ್ಲ, ಚಿನ್ನ ಚಿನ್ನ.
ಹಾಂ ಹೌದು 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 ಸರ್, ಹನ್ನೊಂದನೇ ತಾರೀಕು, ಮೇ ಹನ್ನೊಂದನೇ ತಾರೀಕು ಇವೆಂಟ್ ಅದು ದುಬೈಯಲ್ಲಿ.
ಅದು ಮೊನ್ನೆ ಮೊನ್ನೆ ತಾನೇ ನಡೆದಲ್ಲ, ಯಾವಾಗ ಅದು ಮೊನ್ನೆ? ಇದು ಮೇ ಹನ್ನೊಂದಕ್ಕೆ ದುಬೈಯಲ್ಲಿ ನಡೆದಿದ್ದು. ಬಹಳಷ್ಟು ದೇಶ ಬಂದಿತ್ತಲ್ಲ ಅಲ್ಲಿ ಭಾಗವಹಿಸಿ, ಭಾರತ ದೇಶವನ್ನು ಓ
ಹೌದು, ಅದು ವರ್ಲ್ಡ್ ಕಾಂಟಿನೆಂಟಲ್ ಟೂರ್ ಅಂತ ಆಗುತ್ತೆ, ಅದರಲ್ಲೇ ಇದು ಒಂದು ಪಾರ್ಟ್. ನಾನು ಅಂದರೆ ಟೆಂತ್ ಸ್ಟ್ಯಾಂಡರ್ಡ್ ಇರುವಾಗ ಅಮೇಚೂರ್ ಸ್ಟೇಟ್ ಲೆವೆಲ್ ಮಾಡಿದ್ದೆ.
ಹಾ
ಅದು ಟೆಂತಲ್ಲಿ ಇರ್ಬೇಕಾದ್ರೆ ಸಡನ್ ಆಗಿ ಫಸ್ಟ್ ಪ್ಲೇಸ್ ಆಗಿತ್ತು, ಗೋಲ್ಡ್ ಮೆಡಲ್ ಆಗಿತ್ತು.
ಹಾ ಹ್ಮ್ ಹ್ಮ್
ಅದಕ್ಕೂ ಹಿಂದೆ ಮೂರು ವರ್ಷ ನಾನು ಅದೇ ಸ್ಟೇಟ್ ಮೀಟಲ್ಲಿ ಫೋರ್ತ್ ಪ್ಲೇಸ್ ಆಗಿತ್ತು.
ಹಾ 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 ಮೂರು ವರ್ಷ.
ಮೆಡಲ್ ಇಲ್ಲದೆ ವಾಪಸ್ ಬಂದಿದ್ದೀನಿ ಮೂರು ವರ್ಷ.
ಹಾ ಹಾ
ಹಾಂ, ಅದು ಫಸ್ಟ್ ಟೈಮ್ ಆ ಮೆಡಲ್ ಆದಾಗ ನಾನು ನ್ಯಾಷನಲ್ ಎಷ್ಟೋ ಸಲ ಕನ್ಸ್ಕೊಂಡ್ರು ಅದು ಸಿಕ್ಕಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಮೂರು ವರ್ಷಕ್ಕಾದ್ಮೇಲೆ ಅದು ಸಿಕ್ಕಿದ್ದು.
ಸಿಕ್ತು ಸಿಕ್ತು.
ಹಾಂ, ಆ ಮೂಮೆಂಟ್ ತುಂಬ ಮೆಮೊರೇಬಲ್ ಯಾವತ್ತು.
ಮೆಮೊರಬಲ್. ಮತ್ತೆ ಈ ಶಾಲೆಯಲ್ಲಿ ಕಲಿತಿರುವಾಗ ಆ, ಸ್- ನಿಮ್ ಪ್ರೋತ್ಸಾಹ ಹೇಗಿತ್ತು ಶಾಲೆಯವರದ್ದು? ಒಳ್ಳೆ ಇತ್ತಾ ಪ್ರೋತ್ಸಾಹ?
ನನಗೆ ಮನೇಲಿ ನಮ್ಮ ಅಮ್ಮ ಅಷ್ಟು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟಲ್ಲಿದ್ದರು.
ಹ್ಮ್ ಹ್ಮ್
ಹಾಗಾಗಿ ಅವರು ಅಲ್ಲಿ ಸ್ಟಾಫ್ ಆಗಿದ್ರು, ಅವರಿಗೂ ಮತ್ತೆ ಸ್ಪೋರ್ಟ್ಸಿಗೆ ತುಂಬ ನಾಲೆಜ್ ಇತ್ತು.
ಹ್ಮ್
ಸೊ ನನ್ನ ಸಪೋರ್ಟಿಗೆ ಎಲ್ಲೂ ಕಡಿಮೆ ಆಗಲಿಲ್ಲ.
ಹಾ ಹ್ಮ್
ಸ್ಕೂಲಲ್ಲೂ ಹಾಗೆ ಟೀಚರ್ಸು, ಹೈಸ್ಕೂಲಿಂದ ಎಲ್ಲ ಕಡೆ ನನ್ನ ಸಪೋರ್ಟಿಗೆ ಎಲ್ಲೂ ತೊಂದರೆ ಆಗಲಿಲ್ಲ.
ತೊಂದ್ರೆ ಎಲ್ಲ ಸಪೋರ್ಟ್ ಮಾಡಿದ್ರು.
ಎಲ್ಲರೂ ಹಾಂ ಹೌದು, ಪೇರೆಂಟ್ಸ್ ಆಗಿರಲಿ, ರಿಲೇಟಿವ್ಸ್ ಆಗಿರಲಿ, ಹಾಗೆ ಟೀಚರ್ಸ್ ಹಾ, ಮತ್ತೆ ಇವಾಗ ನನ್ನ ಫಿಯಾನ್ಸಿ ಕೂಡ ಹೌದು, ಅವರು ತುಂಬಾ ಸಪೋರ್ಟಿವ್, ಅವರಿಗೂ ತುಂಬಾ ಇಂಟ್ರೆಸ್ಟ್.
ಹ್ಮ್ ಹ್ಮ್ ಅದೇ ಊರಿನವರು ಸಾರ್ವಜನಿಕವಾಗಿ ಊರಿನವ್ರ ಸಪೋರ್ಟ್? ಹ್ಮ್ ಹ್ಮ್
ಇವಾಗ ನನ್ನ ಬಗ್ಗೆ ನಾನ್ ಕೇರ್ ಮಾಡೋದ್ಕಿಂತ ಅವ್ರು ನನ್ನ ಬಗ್ಗೆ ಜಾಸ್ತಿ ಕೇರ್ ಮಾಡ್ತಾರೆ.
ಹೆಸರೇನು ಅವ್ರದ್ದು?
ಶ್ರೀಕಾಂತ್ ಅಂತ, ಸಿವಿಲ್ ಇಂಜಿನಿಯರ್
ಶ್ರೀಕಾಂತ್. ಎಂಗೇಜ್ಮೆಂಟ್ ಆಯ್ತು ಆಯ್ತು.
ಎಂಗೇಜ್ಮೆಂಟ್ ಆಗಿದೆ
ಯಾವಾಗ ಆಯ್ತು ಎಂಗೇಜ್ಮೆಂಟ್?
ಜನವರಿ ನೈನ್ಟೀನ್ತ್ ಆಗಿದೆ, ಬ್ರಹ್ಮಾವರ ಮದರ್ ಪ್ಯಾಲೇಸ್ ಇದ್ರಲ್ಲ ಅಲ್ಲಿ.
ಎಲ್ಲಿ? ಬ್ರಹ್ಮರು. ಇನ್ನು ಮದುವೆ?
ಹೌದು ಸರ್, ಅಕ್ಟೋಬರಲ್ಲಿ ಮದುವೆ.
ಹಾ, ಹೌದು. ಆಗ್ಲಿ, ಶುಭವಾಗ್ಲಿ. ಅದೇ ನಾನು ಫೋಟೋ ನೋಡಿದೆ, ಆಗ ಗೊತ್ತಾಯ್ತು ನನಗೆ ಎಂಗೇಜ್ಮೆಂಟ್ ಆಗಿದೆ ಅಂತ. ಆಗ್ಲಿ, ಒಳ್ಳೇದಾಗ್ಲಿ. ಅದೇ ರೀತಿ ಕ್ರೀಡಾ ಕ್ಷೇತ್ರಕ್ಕೆ ಸಪೋರ್ಟ್ ನೀಡುವವರೇ ಸಿಕ್ಕಿದ್ದಾರೆ, ಅದು ಮುಖ್ಯ.
ಹೌದು ಹೌದು
ಅದು ಯಾವುದೋ, ಯಾಕಂದ್ರೆ ಮುಖ್ಯವಾಗಿ ಹುಡುಗಿಯರಿಗೆ ಮದುವೆ ಆದ ನಂತರ ಅವರ ಒಂದು ಮೊದಲಿದ್ದ ರೀತಿ ಇರುವುದಿಲ್ಲ. ಆವಾಗ ಕ್ರೀಡಾ ಕ್ಷೇತ್ರಕ್ಕೆ ನಿಮ್ ನಿಮ್ಮ ಆಸಕ್ತಿಗೆ ಬೆಂಬಲ ನೀಡುವವರು ಸಿಕ್ಕಿದಾಗ ನಿಮ್ಮ ಏನು ಆಸಕ್ತಿ ಅದು ಮುಂದೆ ಹೋಗ್ತದೆ ನಿಜವಾಗಿ.
ಹಾ ಮತ್ ಹೌದು
ಈಗ ದುಬೈಗೆಲ್ಲ ನೀವು ಹೋಗಿ ಬಂದ್ರಿ, ಅವರಿಗೆ ಎಲ್ಲರಿಗೂ ಒಂದು ಖುಷಿ ನಿಜವಾಗಿ, ನಮ್ಮ ಊರಿಗೆ ಒಂದು ಹೆಮ್ಮೆ ನಿಜವಾಗಿ.
ಹೌದು ಹೌದು
ನಾವು ನಮ್ಮ ಬಹಳ ಆ, ರೋಮಾಂಚನ ಆಗ್ತದೆ ನಮ್ಮ ಊರಿನ ಹುಡುಗಿ ದುಬೈಲಿ ಹೋಗಿ ಆಡಿ, ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಡಿ ಪದಕ ಗೆಲ್ಲುವುದು ಅಂದ್ರೆ ಅದು ಚಿನ್ನದ ಪದಕ ಅಂದ್ರೆ ಅದು ಸುಲಭದ ಮಾತಲ್ಲ. ಮತ್ತೆ ಫಿಟ್ನೆಸ್, ಮತ್ತೆ ನಿನ್ನ ಒಂದ್ ನಿಮ್ಮ ಒಂದು ಆ, ಏನ್ ಹೇಳ್ತೇವೆ ಎಕ್ಸಸೈಸ್ ನಿಜವಾಗಿ ಬಹಳ ಖುಷಿ ಆಗ್ತದೆ. ಯಾಕಂದ್ರೆ ಅದು ಆ ಒಂದು ಏನ್ ಹೇಳ್ತೇವೆ ಏಕಾಗ್ರತೆ, ಅದರಲ್ಲಿ ಅಷ್ಟು ತಾಳ್ಮೆಯಿಂದ ಮಾಡ್ಬೇಕು, ದಿವ್ಸ ಮಾಡ್ಬೇಕು. ಈಗ ಒಂದೆರಡು ದಿವಸ ಜಾಗಿಂಗ್ ಹೋಗಿ ಬರುವುದು ಅದು ವಿಷಯ ಬೇರೆ, ಆದ್ರೆ ದಿನಾ ಮಾಡೋದು ಕಷ್ಟ ಅಲ್ವಾ? ಅದು ತಯಾರಿ ಬಹಳ ಕಷ್ಟ ಇತ್ತು ನಿಮ್ಮದು. ಅದೇ ರೀತಿ ಮೊನ್ನೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೀವು ಗೆದ್ರಿ.
ಹೌದು.
ಅದೇ ರೀತಿ ಅಲ್ಲಿಯ ಕೋಚಿಂಗ್ ಹೇಗಿರ್ತದೆ? ರಿಲಯನ್ಸ್ ಅವರ ಕೋಚಿಂಗ್ ಯಾವ ತರ ಇರ್ತದೆ? ಈಗ ಹೊಸದಾಗಿ ನೀವು ಜಾಯಿನ್ ಆಗಿದ್ರಿ, ಅದೇ ಅದರ ಕೋಚಿಂಗ್ ಯಾವ ತರ ಇರ್ತದೆ?
ನಾನಲ್ಲಿ ಇವಾಗ ಜಾಯ್ನ್ ಆಗಿ ಎಂಟು ತಿಂಗಳಾಯ್ತು.
ಹ್ಮ್ ಹ್ಮ್
ಒನ್ ಟೈಮ್ ಕೋಚೇ ಇಲ್ಲದೆ ತುಂಬಾ ಪ್ರಾಬ್ಲಮ್ ಆಗಿತ್ತು.
ಹ್ಮ್
ಆ ಟೈಮಲ್ಲಿ ಆ ಪಿ ಟಿ ಸರ್ ನನ್ಗೆ ಸಪೋರ್ಟಿವ್ ಆಗಿ ನಿಂತಿದ್ದು ನಾನು ಯಾವತ್ತೂ ಮರೆಯೋದಿಲ್ಲ.
ಹ್ಮ್
ಇವಾಗ ಫಾರಿನ್ ಕೋಚ್ ಅಂಡರ್ ವರ್ಕೌಟಲ್ಲಿ ಇದ್ದೇನೆ.
ಹ್ಮ್
ಯು ಎಸ್ ಕೋಚ್ ನನ್ ಕೋಚಿಂಗ್ ಕೋಚಿಂಗ್ ಕೊಡ್ತಾ ಇದ್ದಾರೆ.
ಹ್ಮ್
ಫಾರಿನ್ ಟ್ರೈನಿಂಗ್ ಪ್ರೋಗ್ರಾಮು, ಅವರದ್ದೇ ಟ್ರೈನಿಂಗ್ ಶೆಡ್ಯೂಲ್ ಕೂಡ change.
Hmm
Indian time Indian training ಟೈಮಿಂಗೇ ಬೇರೆ ಆಗಿತ್ತು ಮುಂಚೆ, ಇವಾಗ ಫಾರಿನ್ ಟ್ರೈನಿಂಗ್ ಟೈಮಿಂಗ್ ಬೇರೆ.
ಹ್ಮ್
ಫುಡ್ ಡಯಟು ಹಾಗೆ.
ಟೈಮಿಂಗ್ ಯಾವ ತರ ಇರುತ್ತೆ ಅಲ್ಲಿ ಬೇರೆ?
ಮುಂಚೆ ಇಲ್ಲಿ ಅರ್ಲಿ ಮಾರ್ನಿಂಗ್ ವರ್ಕೌಟ್ ಇತ್ತು, ಸಂಜೆನೂ ಹಾಗೆ four three thirty four o'clock.
ಹ್ಮ್ ಹ್ಮ್
ಅಲ್ಲ ಹಂಗಲ್ಲ, ಟೆನ್ ಓ ಕ್ಲಾಕ್ ಸ್ಟಾರ್ಟ್ ಆಗಿ ಟ್ವೆಲ್ ತರ್ಟಿವರೆಗೆ ಇರುತ್ತೆ ಇಂಡೋರ್ ಟ್ರೈನಿಂಗ್.
ಓ, ಮಧ್ಯಾಹ್ನ?
ಹಾಂ, ಇಂಡೋರಲ್ಲಿ.
ಓ, ಬೆಳಿಗ್ಗೆಯಿಂದ ಮಧ್ಯಾಹ್ನ.
ಹಾಂ ಹೌದು.
ಓ ಓ ಓ
ಮತ್ತೆ ಸಂಜೆನೂ ಹಾಗೆ five thirty six o'clock start ಆಗಿ ಸೆವೆನ್ ಸೆವೆನ್ ತರ್ಟಿವರೆಗೆ ಇರುತ್ತೆ.
ಹ್ಮ್ ಹ್ಮ್ ದು ಅಲ್ಲಿ ಹಾ ಹ್ಮ್
ಹಾಂ ಹೌದು. ಮತ್ತೆ ನ್ಯೂಟ್ರಿಷನಿಸ್ಟ್ ಇದ್ದಾರೆ, ಫಿಸಿಯೋಥೆರಪಿಸ್ಟು, ಸೈಕಾಲಜಿಸ್ಟ್, ಡಾಕ್ಟರ್ಸ್ಗಳು, ಮತ್ತೆ ಅವ್ರದ್ದೇ ಹಾಸ್ಪಿಟಲ್ ಇದೆ, ಎಚ್ ಎನ್ ಹಾಸ್ಪಿಟಲ್.
ಹ್ಮ್ ಹ್ಮ್ ಹ್ಮ್
ಏನೇ ಟ್ರೀಟ್ಮೆಂಟ್ ಇದ್ರೂ ಎಲ್ಲ ಅವರೇ ಇದು ಮಾಡ್ತಾರೆ.
ಹ್ಮ್ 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 ಹ್ಮ್
ಹಾಗೆ ಅಷ್ಟು ಒಂದು ಒಂದು ಸ್ಪೋರ್ಟ್ಸ್ ಮ್ಯಾನಿಗೆ ಏನು ಎಷ್ಟು ಫೆಸಿಲಿಟಿ ಬೇಕು ಅದಷ್ಟು ಇಡೀ ಇಂಡಿಯಾದಲ್ಲಿ ಒಂದು ಟಾಪ್ ಮೋಸ್ಟ್ ಇನ್ಫ್ರಾಸ್ಟ್ರಕ್ಚರ್ ಇರೋ ಒಂದು ನ್ಯಾಷನಲ್ ಅಥ್ಲೆಟಿಕ್ ಸೆಂಟರ್ ಅಂದರೆ ಅದು ರಿಲಯನ್ಸ್ ಫೌಂಡೇಶನ್.
ಹ್ಮ್ ರಿಲಯನ್ಸ್. ಮತ್ತೆ ನೀವು ದುಬೈಯಲ್ಲಿ ಭಾಗವಹಿಸಿದ್ರಿ, ಅಲ್ಲಿನ ಆಯೋಜನೆ ಬಗ್ಗೆ ಏನ್ ಹೇಳ್ತೀರಿ? ಆಯೋಜನೆ ಅಂದ್ರೆ ಅಲ್ಲಿ ಆಯೋಜಿಸಿದ ಶೈಲಿ ಅಂದ್ರೆ ಯಾವ ಶಿಸ್ತುಬದ್ಧವಾಗಿ ಯಾವ ತರ ಮಾಡಿದ್ದಾರೆ ಅದ್ರ ಬಗ್ಗೆ ಒಂದೆರಡು ನಮ್ಗಂದ್ರೆ ದುಬೈಯ ಒಂದು ವಾತಾವರಣ ಯಾವ ತರ ಇತ್ತು ಅಲ್ಲಿ ನಿಮ್ಮ ಕ್ರೀಡಾ ಕ್ಷೇತ್ರದಲ್ಲಿ?
ಹೌದು. ಇಲ್ಲ ಸರ್, ಏನೆಲ್ಲ ವ್ಯವಸ್ಥೆ ಒಂದು ಕಾಂಪ್ ಹೈ ವರ್ಲ್ಡ್ ಕ್ಲಾಸ್ ಕಾಂಪಿಟಿಷನ್ಗೆ ಮಾಡಬೇಕಿತ್ತು ಅದೆಲ್ಲ ಪ್ರಾಪರಾಗಿ ಮಾಡಿದರು.
ಹ್ಮ್
ಟ್ರಾನ್ಸ್ಪೋರ್ಟಿಂದ ಹಿಡಿದು ನಮ್ಮ ಏರ್ಪೋರ್ಟಲ್ಲಿ ಟ್ರಾನ್ಸ್ಪೋರ್ಟ್ ಪಿಕಪಿಂದ ಹಿಡಿದು ಫುಡ್ಡು, ಅಕಾಮಡೇಷನು, ಅಲ್ಲಿ ಈವೆಂಟಲ್ಲೂ ಹಾಗೆ ಎಲ್ಲಾನು ಕರೆಕ್ಟಾಗಿ ಏನೂ ತೊಂದರೆ ಆಗದೆ ಶಿಸ್ತುಬದ್ಧವಾಗಿ ಮಾಡಿದ್ರು.
ಹ್ಮ್ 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 ಶಿಸ್ತು ಬ ಎಷ್ಟು ದಿವಸ ಇದ್ರಿ ಅಲ್ಲಿ ದುಬೈಲಿ? ಎಷ್ಟು ದಿವಸ ಇದ್ರಿ ನೀವು?
ನಾನಂದ್ರೆ ಟೀಮ್ ಮುಂಚೆನೆ ಹೋಗಿತ್ತು, ನಾನು ಹೋಗಿದ್ದೆ ಲೇಟ್.
ಹ್ಮ್ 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 ಹ್ಮ್
ಈವೆಂಟ್ ಒಂದಿನ ಮುಂಚೆ ಇರುವಾಗ ಹೋದೆ, ನೆಕ್ಸ್ಟ್ ಡೇ ಈವೆಂಟ್ ಮಾಡಿದೆ, ಅದ್ರ ನೆಕ್ಸ್ಟ್ ಡೇನೆ ನಾನು ರಿಟರ್ನ್ ಬಂದೆ ಹಾಗೆ.
ಹ್ಮ್ ಹ್ಮ್
ಹಾ
ಚಿನ್ನ ತಗೊಂಡು ಲೇಟ್ ಆಗಿ ಲೇಟೆಸ್ಟ್ ಆಗಿ ಹೋಗಿ ಚಿನ್ನ ತಗೊಂಡಲ್ಲ.
ಹೌದು. ಹಾಗೆ
ಅಂದ್ರೆ ಭಾರತಕ್ಕೆ ಬಹಳಷ್ಟು ಚಿನ್ನ ತಿ- ದೊರಕಿತ್ತ ಅಲ್ಲಿ ಅಲ್ಲ, ಪದಕ ಪಡೆದಿದ್ದಾರ ಬೇರೆಯವರೆಲ್ಲ?
ಬೇರೆ ಲಾಂಗ್ ಜಂಪ್ ಅಲ್ಲಿ ಒಂದ್ ಸಿಲ್ವರ್ ಆಯ್ತು, ಒಂದ್ ಬ್ರಾನ್ಸ್ ಆಯ್ತು ವಿಮೆನ್ಸ್ ಲಾಂಗ್ ಜಂಪ್ ಅಲ್ಲಿ.
ಹ್ಮ್ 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 ಹ್ಮ್
ಹಾಗೆ ವಿಮೆನ್ ಟೂ ಹಂಡ್ರೆಡ್ ಅಲ್ಲಿ ಒಂದ್ ಸಿಲ್ವರ್ ಆಯ್ತು.
ಹ್ಮ್ ಹ್ಮ್ ಹ್ಮ್
ಹಾಗೆ ಮತ್ತೆ ಉಳಿದವರೆಲ್ಲ ಪರ್ಫಾರ್ಮೆನ್ಸ್ ಚೆನ್ನಾಗಿ ಕೊಟ್ಟಿದ್ರು, ಮೆಡಲ್ ಆಗಿರ್ಲಿಲ್ಲ.
ಹ್ಮ್ ಹ್ಮ್ ಮೆಡಲ್ ಆಗಿ ಮೆಡಲ್ ಆಗಿ. ಅಂದ್ರೆ ಅದೊಂದು ಒಂದು ಸೌಭಾಗ್ಯ, ಮತ್ತೆ ಅದು ಒಂದು ಏನ್ ಹೇಳ್ತೇವೆ ಕೆಲವು ಸತಿ ಅಲ್ವಾ, ಒಂದು ಲಕ್ ಇರ್ತದೆ, ಮತ್ತೆ ಸಾಧನೆ ಇದೆ, ಎಲ್ಲರೂ ಸಾಧನೆ ಮಾಡಿ ಬಂದಿರ್ತಾರೆ.
ಹೌದು ಸರ್, ಲಕ್ ಬೇಕು. ಹೌದು
ಅದು ಕೆಲವು ಸರ್ತಿ ನಮ್ಮ ಒಂದು ಕೆಲಸ ನಿಮ್ಮ ಅದೃಷ್ಟ ಕೈ ಕೊಟ್ಟದ್ದು ಇರ್ತದೆ ಹಲವಾರು ಕ್ಷೇತ್ರದಲ್ಲಿ.
ಹೌದು ಹೌದು, ಅದು ಎಷ್ಟೋ ಸಲ. ಹಾ ಹೌದು
ಲಾಸ್ಟ್ ಟೈಮ್ ಏನೋ ಒಂದು ಆಗೋದು ಕಷ್ಟ ಆಗ್ತದೆ, ಆ, ಅದು ತಯಾರಿ ಎಷ್ಟೇ ನಡೆಸಿದ್ರು ಕೂಡ ಅಲ್ವಾ.
ಹೌದು.
ಅದೇ ಮುಂದಿನ ಇವೆಂಟ್ ಯಾವ್ದಿದೆ ಇನ್ನು ಮುಂದೆ, ಯಾವುದಕ್ಕೆ ತಯಾರಿ ಆಗ್ತಿದ್ರಿ?
ಮುಂದೆ ಇಂಟರ್ ಸ್ಟೇಟ್ ನ್ಯಾಷನಲ್ಸ್ ಮತ್ತೆ ಓಪನ್ ನ್ಯಾಷನಲ್ ಅನ್ಕೊಂಡು ಒಂದು ರಾಂಚಿಯಲ್ಲಿ ಒಂದು ಚೆನ್ನೈಯಲ್ಲಿ ನ್ಯಾಷನಲ್ ಮೀಟ್ಗಳಿದೆ.
ಹ್ಮ್ ಹ್ಮ್
ಹಾಗೆ ಈಗ ಜೂನಲ್ಲಿ ಯುರೋಪಲ್ಲಿ ಟ್ರೈನಿಂಗ್ ಕ್ಯಾಂಪ್ ಕೂಡ ಇದೆ ನನಗೆ.
ಹ್ಮ್
ಹಾಗೆ ಜರ್ಮನಿಯಲ್ಲಿ ಎರಡು ಇಂಟರ್ನ್ಯಾಷನಲ್ ಇವೆಂಟ್ಗಳನ್ನು ನೆಕ್ಸ್ಟ್ ಭಾಗವಹಿಸ್ಲಿಕ್ಕಿದೆ.
ಹ್ಮ್
ಹಾಗೆ ಅದಕ್ಕೆ ತಯಾರಿ ನಡೀತಾ ಇದೆ.
ಫುಲ್ ಬಿಸಿ <laughs> ಆಗಲಿ, ಬ್ಯುಸಿ ಆಗಿರ್ಬೇಕು, ಯಾಕೋ ಬ್ಯುಸಿ ಆಗಿರ್ಬೇಕು. ಮತ್ತೆ ನಮಗೂ ಕೂಡ ಬಹಳಷ್ಟು ಪದಕಗಳನ್ನ ತರಬೇಕು ನಮ್ಮ ಭಾರತ ದೇಶಕ್ಕೆ ಅಲ್ವಾ.
ಹೌದು
ಒಂದು ಹೆಮ್ಮೆ ಅನಿಸ್ತದೆ. ಆ, ಒಂದು ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆ ಮಾಡೋದು ಸುಲಭದ ಮಾತಲ್ಲ. ಯಾವುದೇ ಕ್ಷೇತ್ರ ಆದ್ರೂ ಕೂಡ ಕ್ರೀಡಾ ಕ್ಷೇತ್ರದಲ್ಲಿ ಬೆವರು ಹರಿಸ್ಬೇಕು, ಬಹಳಷ್ಟು ಕೆಲಸ ಇದೆ, ಬಹಳಷ್ಟು ಫೈಟ್ ಇದೆ, ಫೈಟ್ ಇದೆ.
ಹೌದು.
ನೀವು ಇದು ಜಾವೆಲಿನ್ ಥ್ರೋ ಅಲ್ಲದೆ ಬೇರೆ ಯಾವುದೆಲ್ಲದಲ್ಲಿ ಭಾಗವಹಿಸ್ತೀರಿ ತಾವು? ಹ್ಮ್
ಎರಡು ವರ್ಷ two thousand eighteen two thousand nineteen last heptathlon ಮೂರು ವರ್ಷ ಮಾಡಿದೆ, two thousand sixteen to two thousand nineteen ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಹ್ಯಾಮರ್ ಮಾಡ್ತಿದ್ದೆ ಮುಂಚೆ, ಡಿಸ್ಕಸ್ ಥ್ರೋ ಮಾಡಿದ್ದೆ, ಶಾರ್ಟ್ ಪುಟ್ ಮಾಡಿ, ಹೈ ಜಂಪ್ ಮಾಡಿದ್ದೆ ಎರಡು ವರ್ಷ ನ್ಯಾಷನಲ್.
ಹ್ಮ್ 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 ಹ್ಮ್
ಹಾಗೆ ಆಲ್ಮೋಸ್ಟ್ ಹೆಪ್ಟಾಥ್ಲಾನ್ ಮಾಡೋದ್ರಿಂದಾಗಿ ನಂಗೆ ಏಳು ಇವೆಂಟ್ ಪರ್ಫೆಕ್ಷನ್ ಬೇಕೇ ಇತ್ತು.
ಓ
ಹಾಗಾಗಿ ಎಲ್ಲ ಇವೆಂಟ್ನು ವರ್ಕೌಟ್ ಆಗಿ ಮಾಡ್ತಾನೆ ಇದ್ನಲ್ಲ, ಹಾಗಾಗಿ ಬೇರೆ ಇವೆಂಟ್ಗಳನ್ನ ನ್ಯಾಷನಲ್ ಲೆವೆಲಲ್ಲಿ ಇಂಪ್ರೂವ್ ಮಾಡ್ಕೊಂಡು ಹೋಗ್ಲಿಕ್ಕೆ ಹೆಲ್ಪ್ ಆಯ್ತು ಅದು.
ಹ್ಮ್ ಹೌದು, ಖಂಡಿತ ಖಂಡಿತ. ಮೊನ್ನೆ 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 ತಾನು ರಿಲಯನ್ಸ್ನವರು ತರಬೇತಿ ನೀಡಲಿಕ್ಕೆ ಶುರು ಮಾಡಿದ್ದಾರೆ ಅಲ್ಲಿ.
ಹೌದು, ಎಂಟು ತಿಂಗಳಾಯ್ತು.
ನೀವು ಹೇಳಿ ಎಂಟು ತಿಂಗಳಾಯ್ತು ಅಂದ್ರೆ ಆ, ಉತ್ತಮ ರೀತಿಯ ಒಂದು ಒಂದು ಇದೊಂದು ಉತ್ತಮ ಅವಕಾಶ ಅಲ್ಲ ಮೇಡಮ್, ನಿಜವಾಗಿ ಉತ್ತಮ ಅವಕಾಶ.
ಹೌದು ಹೌದು
ಯಾಕಂದ್ರೆ ಆ, ಒಂದು ದೊಡ್ಡ ಸಂಸ್ಥೆ, ದೊಡ್ಡ ಸಂಸ್ಥೆ ನಿಮ್ಮ.
ಹೌದು. ಇಲ್ಲೇ ಇದು ನಾವೇ ಮಾಡ್ಕೊಳ್ಳೋದ್ಕಿಂತ ಅಂತ ಒಂದ್ ದೊಡ್ಡ ಇದ್ರಲ್ಲಿ ಇದ್ದು ಅವರ ಒಂದು ಫೆಸಿಲಿಟಿನ ಪಡ್ಕೊಂಡು ಮಾಡೋದಿದೆಯಲ್ಲ, ಅದು ತುಂಬಾ ಹೆಲ್ಪ್ ಆಗುತ್ತೆ ನಮ್ಮ ಅಚೀವ್ಮೆಂಟ್.
ಹೌದು, ಖಂಡಿತ ಖಂಡಿತ. ಮತ್ತೆ ತಂದೆ ತಾಯಿಯವರ ಬೆಂಬಲ ಹೇಗಿದೆ ಅದಕ್ಕೆ?
ತಂದೆ ಅಲ್ಲಿ ಇರ್ತಾರಲ್ಲ, ಮಾರಲ್ ಸಪೋರ್ಟ್ ಇದೆ.
ಅವ್ರ ತಾಯಿಯ ಹ್ಮ್
ತಾಯಿ ಎ ಟು ಝೆಡ್ ನನ್ಗೆ ಏನ್ ಬೇಕು ಇಷ್ಟು ಟೈಮ್ ಆಗಿ ಇವಾಗಾದ್ರೂ ಇಂಡಿಯನ್ ರೈಲ್ವೆ ಅಪಾಯಿಂಟ್ ಆಗಿದೆ, ಟೂ ಅಂಡ್ ಹಾಫ್ ಇಯರ್ ಆಯ್ತು.
ಹ್ಮ್ ಹ್ಮ್ ಆ, ಅದೇ ಅದು ಕೇಳ್ಬೇಕಿಂತ ರೈಲ್ವೆಲಿ ಎಷ್ಟು, ಎರಡು ವರ್ಷ ಆಯ್ತಾ ರೈಲ್ವೆ ಇದರಿಂದಲೇ ಸ್ಪೋರ್ಟ್ಸ್ ಇಂದ ಸಿಕ್ಕಿದ್ದು, ಸ್ಪೋರ್ಟ್ಸ್ ಕೋಟದಲ್ಲಿ.
ಹೌದು, ಎರಡೂವರೆ ವರ್ಷ ಆಯ್ತು. ಸೌತ್ ನ್ಯಾಷನಲ್ ರೈಲ್ವೆ ಬ್ಯಾಂಗ್ಳೂರಲ್ಲಿ ಅಪಾಯಿಂಟ್ ಆಗಿದೆ. ಸ್ಪೋರ್ಟ್ಸ್ ಕೋಟಾ ಅಪಾಯಿಂಟ್
ಎಲ್ಲಿ ಅದು, ಯಾವ ಇದರಲ್ಲಿ?
ಬ್ಯಾಂಗ್ಳೂರ್ ಡಿವಿಷನ್ ಅಲ್ಲಿ.
ಬ್ಯಾಂಗ್ಳೂರ್ ಡಿವಿಷನ್.
ಹೌದು
ಈಗ ಅವರು ರಜೆ ಕೊಟ್ಟಿದ್ದಾರೆ ನಿಮಗೆ ಅಲ್ಲಿ ಇದು ಬಿಟ್ರೆ ಟ್ರೈನಿಂಗಿಗೆ?
ಹೌದು. ಸ್ಪೆಷಲ್ ಕ್ಯಾಶುವಲ್ ಲೀವ್ ಅಂತ ಸ್ಪೋರ್ಟ್ಸ್ ಪರ್ಸನ್ಗಳಿಗಿರುತ್ತೆ ಹಾಗೆ.
ಹೌದು, ಅವ್ರು ಅಲ್ಲೇ ಇರಬೇಕು ಅಂತಿಲ್ಲ, ಅವ್ರು ಸ್ಪೋರ್ಟ್ಸ್ ಅಲ್ಲಿ ಎಲ್ಲಿ ಬೇಕಾದ್ರೆ ಹೋಗಿ.
ಇಲ್ಲ, ಪ್ರಾಕ್ಟೀಸ್ ಮಾ ಪ್ರಾಕ್ಟೀಸಲ್ಲಿ ಇದ್ರೆ ಆಯ್ತು.
ಹೌದು, ಖಂಡಿತ. ಮತ್ತೆ ನಿಮ್ಮ ಮನೆಯವರು ಎಲ್ಲರೂ ಸಪೋರ್ಟ್ ಇದೆ ನಿಮಗೆ, ಎಲ್ಲರೂ ಸಪೋರ್ಟ್ ಇದೆ.
ಹೌದು
ಶಾಲೆಯಲ್ಲಿ ಕೂಡ ಸಪೋರ್ಟ್ ಇತ್ತು ಕ್ರೀಡೆಗೆ.
ಹೌದು
ಹಾಗೆ ಈಗ ಮುಂದಿನ ಈವೆಂಟ್ ಕೂಡ ತಾವು ತಿಳಿಸಿದ್ರಿ. ಹಾಗೆ ಮಧ್ಯದಲ್ಲಿ ಮದುವೆ ಆಗ್ತಾ ಇದ್ದೀರಿ, ಮದುವೆ ಆಗಿ ಆದ್ರೂ ಕೂಡ ಕ್ರೀಡಾ ಕ್ಷೇತ್ರನ ಬಿಡಬೇಡಿ.
ಹೌದು
ಕ್ರೀಡಾ ಕ್ಷೇತ್ರದಲ್ಲಿ ನಿಮ್ಮ ಹತ್ರ ಆಗುವಷ್ಟು ಕಾಲ ಅದನ್ನು ಮುಂದುವರಿಸಿ.
ಏ
ಯಾಕಂದ್ರೆ ನಮ್ಮ ಊರಿಗೆ ಕೂಡ ಒಂದು ದೊಡ್ಡ ಹೆಮ್ಮೆ.
ಹೌದು.
ನಮ್ಗೆ ಆಗಾಗ ಫೇಸ್ಬುಕ್ ಅಲ್ಲೆಲ್ಲ ಪೋಸ್ಟ್ ಬರುವಾಗ ಬಹಳ ಖುಷಿ ಆಗ್ತದೆ. ನಾವು ಅದನ್ನು ತೆಗೆದು ನಾವು ಹಂಚಿ ಬಿಡುದು, ನಮ್ಮ ಊರಿನ ಹುಡುಗಿ ಹುಷಾರ್ ಮಾಡಿದ್ದಾರೆ ಹಾಗೆ ಹೀಗೆ ಅಂತ ಬಹಳ ಖುಷಿ ಆಗ್ತದೆ. ಸಣ್ಣದಿರುವಾಗಲೇ ನೋಡಿದ್ದೇವೆ. ಆ ಒಳ್ಳೆ ರೀತಿಯ ಒಂದು ಸ್ಪೋರ್ಟ್ಸ್ ಸ್ಪೋರ್ಟ್ಸ್ ಸಿಕ್ಕಿದೆ. ಅದೇ ರೀತಿ ಒಳ್ಳೆ ಒಂದು ಸ್ಪಿರಿಟ್ ಇದೆ, ಅದು ಮೆಚ್ಚಬೇಕು.
Thank you.
Jogging ಮಾಡಿದ್ರು ಕೂಡ ನಮ್ಮ ಮನೆ ಮುಂದೆ ಎಲ್ಲ ಜಾಗಿಂಗ್ ಮಾಡ್ಕೊಂಡು, ಹೌದು ಹೌದು, ಬಹಳ ಖುಷಿ ಆಗ್ತದೆ.
ಮಾಡ್ತಿದ್ದೆ.
ಅದೇ ರೀತಿ ಇದೇ ರೀತಿ ಮುಂದುವರಿಲಿ. ಹಾಗೆ ಕರಿಷ್ಮಾ ಅವರು ತಮ್ಮ ಈ ಕ್ರೀಡಾ ಅನುಭವದಲ್ಲಿ ಇಷ್ಟು ವರ್ಷದ ಕ್ರೀಡಾ ಸೇವೆಯಲ್ಲಿ ಇನ್ನು ಮುಂದೆ ಕೂಡ ಕ್ರೀಡಾ ಕ್ರೀಡೆಯಲ್ಲಿ ಭಾಗವಹಿಸ್ತಿರ್ತಾವೆ, ಬಹಳಷ್ಟು ಪ್ರಶಸ್ತಿಗಳನ್ನ ನಮಗಾಗಿ ಪದಕಗಳನ್ನು ತರ್ತೀರಿ. ಆದರೆ ಇದುವರೆಗೆ ನಡೆದಂತ ಈ ಕ್ರೀಡಾ ನಿಮ್ಮ ಸೇವೆಯಲ್ಲಿ ಬಹಳ ಖುಷಿ ತರುವಂತ ಕ್ಷಣ ಯಾವುದು?
ತುಂಬಾ ಇದೆ ಹಾಗೆ, ಬಟ್ ಒಂದ್ ಹೇಳ್ತೆ, ಮೇ ಲೆವೆಂತ್ ಇಂಟರ್ನ್ಯಾಷನಲ್ ಗೋಲ್ಡ್ ಆಗಿದ್ದ ಆ ದಿನ ಮದರ್ಸ್ ಡೇನೂ ಹೌದು.
ಹ್ಮ್ ಹ್ಮ್ ಹಾ
ಹಾಗೆ ಆ ಅಮ್ಮನಿಗೆ ಗಿಫ್ಟ್.
ಅಮ್ಮನಿಗೆ ಗಿಫ್ಟ್.
ಅವ್ರು ಹೌದು, ತುಂಬಾ ಅಂದ್ರೆ ತುಂಬಾ ಸಪೋರ್ಟಿವ್ ಆಗಿದ್ರು ಹಾಗೆ.
ಅಮ್ಮನ ಅಮ್ಮನ ಸಾಧನೆ ಬಹಳಷ್ಟಿದೆ ನಿಮ್ಮ ಹಿಂದೆ ಅಲ್ವಾ, ಸಣ್ಣದಿರುವಾಗಲೇ. ಹೌದು, ಅವ್ರು ಮೇಡಮ್ ಅವರು ಅಷ್ಟೇ ಉತ್ತಮ ಶಿಕ್ಷಕಿ. ಅದೇ ರೀತಿ ಒಂದು ಛಲ ಇದೆ ಅವರಲ್ಲಿ, ಆ ಛಲ ನಿಮ್ಮಲ್ಲಿ ಬಂದಿದೆ.
ಹೌದು, ನನ್ನಿಂದ ನನ್ನ ಕೈಯಲ್ಲಿ ಅಚೀವ್ ಮಾಡಿಸ್ಬೇಕು ಅನ್ಕೊಂಡು ಅವ್ರು ತುಂಬಾ ಸ್ಟ್ರಗಲ್ ಮಾಡಿದ್ದಾರೆ. ಹಾಗೆ ಅವ್ರ ಎಫರ್ಟ್ ಜಾಸ್ತಿ ಇದೆ ನನ್ಕಿಂತನೂ.
ಹೌದು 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 ಹೌದು. ಮತ್ತೆ ತಂದೆಯವರ ಬೆಂಬಲ, ತಂದೆಯವರ ಬೆಂಬಲ, ಮತ್ತೆ ಮಾವಂದ್ರು, ಮತ್ತೆ ಅಜ್ಜ ಅಜ್ಜ ದೊಡ್ಡ ಹಿರಿಯರು, ಟೀಚರ್ ಅವರು, ಮತ್ತೆ ಅಲ್ವಾ ಮಾಸ್ಟ್ರು.
ಮಾವ ಎಲ್ಲರೂ, ಹೌದು, ಮನೆಯವರೆಲ್ಲರೂ support.
ಹಾಗೆ ಒಂದು ಉತ್ತಮ ರೀತಿಯ ಒಂದು ಮನೆ, ಒಂದು ಮನೆತನ. ಆ ಮನೆತನಕ್ಕೆ ಇನ್ನೊಂದು ನೀವೊಂದು ಏನ್ ಹೇಳ್ತೇವೆ ಗರಿ ತಂದಿದ್ದೀರಿ ನಿಜವಾಗಿ. ಒಂದು ಒಂದು ನಮ್ಮ ಊರಿಗೆ ಕೂಡ ಒಂದು ಹೆಮ್ಮೆ. ನಮ್ಮ ಊರಿನವರೆಲ್ಲ ನಿಮ್ಮನ್ನು ಗುರುತಿಸಿ ಗೌರವಿಸಬೇಕು ಅಂತ ನಾವು ಹೇಳ್ತೇವೆ ಈ ಮೂಲಕ. ಯಾಕಂದ್ರೆ ಊರಿನವರು ಕೂಡ ನಮ್ಮ ರಾಜ್ಯದವರು ಕೂಡ ಗುರುತಿಸ್ಬೇಕು, ಯಾಕಂದ್ರೆ ಅಂತ ಸಾಧನೆ ನಮ್ಮ ರಾ ರಾಷ್ಟ್ರಕ್ಕೆ ಒಂದು ಪ್ರಶಸ್ತಿ ತಂದು ಕೊಟ್ಟಂತ ಒಂದು ಕ್ರೀಡಾಳು ತಾವು.
Thank
ಆದ್ರಿಂದ ಬಹಳ ಖುಷಿ ಆಯ್ತು ಕರಿಷ್ಮಾ ನಿಮ್ಮೊಂದಿಗೆ.
thank you
ನಾನು ಬಹಳಷ್ಟು ದಿನಗಳಿಂದ ಹಲವಾರು ಜನ ನನಗೆ ಹೇಳಿದ್ರು, ನೀವೆಲ್ಲರೂ ಸಂದರ್ಶನ ಮಾಡ್ತೀರಿ, ಕರಿಷ್ಮಾ ಸಂದರ್ಶನ ಯಾಕೆ ಮಾಡ್ಲಿಲ್ಲ? ನಾನು ಹೇಳಿದೆ, ನಾನು ರೆಡಿ ಇದ್ದೇನೆ, ಕರಿಷ್ಮನೇ ರೆಡಿ ಇಲ್ಲ. ಈಗ ಬಹಳಷ್ಟು ಜನರಿಗೆ ಗೊತ್ತಾಯ್ತು. ಮತ್ತೆ ಸ್ಫೂರ್ತಿ ನಿಜವಾಗಿ ಕರಿಷ್ಮಾ ತಾವು ಈಗಿನ ಯುವ ಕ್ರೀಡಾಳುಗಳಿಗೆ ಸ್ಫೂರ್ತಿ ನಿಜವಾಗಿ ಅಲ್ಲ ನಿಜ.
thank you.
ಯಾಕೆಂದ್ರೆ ಈಗ ಈ ಸಣ್ಣ ಸಣ್ಣ ಮಕ್ಕಳು ಕೂಡ ಐದನೇ ಕ್ಲಾಸ್ ಆರನೇ ಕ್ಲಾಸಿನವರು ಬೇರೆ ಬೇರೆ ವಿಭಾಗಕ್ಕೆ ಹೋದ್ರೆ ಆದ್ರೂ ಕೂಡ ಇದರಲ್ಲಿ ಕೂಡ ಗ್ರೌಂಡ್ ಅಲ್ಲಿ ಬಂದು ಎಕ್ಸರ್ಸೈಸ್ ಮಾಡುದು, ಅದ್ರ ಬಗ್ಗೆ ಒಂದು ಭಾಗವಹಿಸುದು, ಉತ್ತಮ ರೀತಿಯ ಕೋಚ್ ಪಡೆದುಕೊಂಡು ಉತ್ತಮ ರೀತಿಯಲ್ಲಿ ಸಾಗುದು, ಅದು ಕೂಡ ಮೊಬೈಲ್ ನ ಬಹಳಷ್ಟು ದೂರ ಇಟ್ಟಾಗ ಆಗ್ತದೆ.
ಹೌದು, ಮತ್ತೆ ಎಷ್ಟೋ ಜನ ಪೇರೆಂಟ್ಸ್ಗೆ ಸ್ಪೋರ್ಟ್ಸ್ ಖಾಲಿ ಫಿಟ್ನೆಸ್ ಅಂತಾನೆ ಹೇಳ್ತಿದ್ದಾರೆ.
ಅದರಿಂದ ಹ್ಮ್ ಹಾ
ಕ್ರೀಡಾ ಕ್ಷೇತ್ರದಲ್ಲಿ ಎಷ್ಟೋ ಡಿಪಾರ್ಟ್ಮೆಂಟ್ಗಳಲ್ಲಿ ಅಪಾಯಿಂಟ್ಮೆಂಟ್ ಆಗುತ್ತೆ, ಗೌರ್ಮೆಂಟ್ ಎಷ್ಟೋ ಹೆಲ್ಪ್ ಮಾಡುತ್ತೆ.
ಮತ್ತೆ ಹ್ಮ್ ಮತ್ತೆ
ಬಟ್ ಯಾರು ಯಾವ ಪೇರೆಂಟ್ಸ್ ಕೂಡ ರಿಸ್ಕ್ ತಗೊಳ್ಳಿಕ್ಕೆ ರೆಡಿ ಇಲ್ಲ. ಎಲ್ರು ಸೇಫರ್ ಸೈಡೇ ನೋಡಿ, ಡಾಕ್ಟರ್ ಇಂಜಿನಿಯರ್ ಸೇಫರ್ ಸೈಡೇ ನೋಡ್ಕೊಂತಾರೆ ಬಿಟ್ರೆ ಒಂದ್ ಸ್ವಲ್ಪ ಒಂದ್ ಸ್ಪೋರ್ಟ್ಸ್ ಮ್ಯಾನ್ ಮಾಡಿ ಸ್ಪೋರ್ಟ್ಸ್ ಕೋಟದಲ್ಲಿ ಅಪಾಯಿಂಟ್ಮೆಂಟ್ ಮಾಡೋ ಅಂತ ಯಾರು ಎಣ್ಸೋರು ತುಂಬಾ ಕಮ್ಮಿ.
ಇಂಜಿನಿಯರ್, ಡಾಕ್ಟ್ರಿಗೆ. ಹ್ಮ್ ಹೌದು, ಕಡಿಮೆ ಕಡಿಮೆ, ತುಂಬಾ ಕಡಿಮೆ. ಅದು ನಾವು ಸಣ್ಣದಿರುವಾಗಲೇ ಹೇಳ್ತೇವೆ, ಆಟ ಆಡ್ಲಿಕ್ಕೆ ಆಟ ಆಡ್ಬೇಡ, ಓದು ಓದು ಅಂತ ಹೇಳಿದ್ರೆ.
ಸ್ಪೋರ್ಟ್ಸ್ ಅಂದ್ರೆ ಖಾಲಿ ಫಿಟ್ನೆಸ್ ಅನ್ನೋದೇ ಒಂದು ಥಿಂಕಿಂಗ್ ಇದೆ ಎಷ್ಟೋ ಜನರದ್ದು.
ಹೌದು ಹೌದು, ನಿಮ್ಮ ಅಪ್ಪ ಅಮ್ಮನ ಮೆಚ್ಚಬೇಕು, ಯಾಕಂದ್ರೆ ಆಟ ಆಡ್ಲಿಕ್ಕೆ ಬಿಟ್ರು ಬಿಟ್ಟಿದ್ದಕ್ಕೂ ನಿಮ್ಗೆ ಕೆಲಸ ಸಿಕ್ತು, ಉತ್ತ ಒಳ್ಳೆ ಕೆಲಸ ಸಿಕ್ತು, ಕಲ್ತವರಿಗೆ ಸಿಗುವಂತ ಕೆಲಸ ನಿಜವಾಗಿ ಕಲ್ತು.
ಹೌದು
ಮತ್ತೆ ರೀತಿ ಉತ್ತಮ ರೀತಿಯ ಒಂದು ಸಂಸ್ಥೆ ಕೂಡ ತಮಗೀಗ ಸಪೋರ್ಟ್ ನೀಡ್ತದೆ, ಸ್ಪಾನ್ಸರ್ಶಿಪ್ ಸಿಕ್ಕಿದೆ.
ಹೌದು, ಸ್ಪಾನ್ಸರ್ಶಿಪ್
ಇನ್ನು ಬಹಳಷ್ಟು ಖಂಡಿತವಾಗಿ ಬಹಳಷ್ಟು ಪದಕಗಳು ನಿಮ್ಗೆ ಖಂಡಿತವಾಗಿ ಸಿಗ್ತದೆ. ಯಾಕಂದ್ರೆ ನಿಮ್ಮ ಒಂದು ಆ ಒಂದು ಏಕಾಗ್ರತೆ ಮತ್ತು ನಿಮ್ಮ ಒಂದು ಏನು ಛಲ, ಛಲ ನಿಮ್ಮಲ್ಲಿದೆ ನಿಜವಾಗಿ, ಕುಗ್ಗುದಿಲ್ಲ ತಾವು.
thank you sir.
ಯಾಕಂದ್ರೆ ನಾನು ನೋಡಿದ್ದೇನೆ ಹಲವಾರು ಸಮಯದಲ್ಲಿ ಸೋತಾಗ್ಲೂ ಕೂಡ ಕುಗ್ಲಿಲ್ಲ. ಅದರಿಂದ ಇದೇ ರೀತಿ ಮುಂದುವರಿರಿ. ನಿಮಗೆ ನಮ್ಮ ಚಾನೆಲ್ ಪರವಾಗಿ ಪ್ರೀತಿಯ ಧನ್ಯವಾದಗಳು, ನಿಮಗೂ ನಿಮ್ಮ ಮನೆಯವರಿಗೂ.
Thank
ಇದೇ ರೀತಿ ಇನ್ನೂ ಬಹಳಷ್ಟು ಸಾಧನೆ ಮಾಡು, ಬಹಳ ಒಳ್ಳೇದಾಗ್ಲಿ ಎನ್ನುವಂತ ಶುಭ ಹಾರೈಕೆಗಳು ನಮ್ಮ ಪರವಾಗಿ, ನಮ್ಮ ಚಾನೆಲ್ ಪರವಾಗಿ, ಅದೇ ರೀತಿ ನಮ್ಮ ಬಾರ್ಕೂರಿನ ಎಲ್ಲರ ಪರವಾಗಿ, ಎಲ್ಲ ನಿಮ್ಮ ಅಭಿಮಾನಿಗಳ ಪರವಾಗಿ, ಎಲ್ಲ ಹಿತೈಷಿಗಳ ಪರವಾಗಿ ನಿಮಗೆ ಧನ್ಯವಾದಗಳು.
thank thank you so much. Thank thank you.
Thank you, thank you, thank you. ವೀಕ್ಷಕರಿಂದ ನಮ್ಮೊಂದಿಗಿದ್ದವರು ಕರಿಷ್ಮಾ ಸನಿಲ್ ಅವರು. ಕರಿಷ್ಮಾ ಸನಿಲ್ ಅವರ ಬಗ್ಗೆ ಬಹಳಷ್ಟು ಈಗ ನೀವು ತಿಳ್ಕೊಂಡ್ರಿ. ಎಲ್ಲ ನಿಮ್ಮ ಮನೆಯ ಮಕ್ಕಳಿಗೆಲ್ಲರಿಗೂ ಪುಸ್ತಕವೂ ಬೇಕು, ಓದಬೇಕು, ಓದಿನ ಜೊತೆ ಸ್ವಲ್ಪ ಆಟೋಟಗಳಲ್ಲಿ ಭಾಗವಹಿಸ್ಲಿಕ್ಕೆ ಹೇಳಿ, ಯಾಕಂದ್ರೆ ಅಲ್ಲೂ ಕೂಡ ಭವಿಷ್ಯ ಇದೆ. ನೋಡಿ, ನಮ್ಮ ಮುಂದೆ ಕೂತಿದ್ದಾರೆ, ಭವಿಷ್ಯ ಇದೆ ಅಂತ ಹೇಳಲಿಕ್ಕೆ. ಯಾಕಂದ್ರೆ ಉತ್ತಮ ರೀತಿಯ ಕೆಲಸ ಇದೆ, ಉತ್ತಮ ರೀತಿಯ ಸಂಸ್ಥೆ ಇವರನ್ನ ಮುನ್ನಡೆಸಿದೆ. ಅದೇ ರೀತಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚಿನ್ನದ ಪದಕವನ್ನು ಕೂಡ ಗೆದ್ದಿದ್ದಾರೆ. ಹಲವಾರು ಪ್ರಶಸ್ತಿಗಳನ್ನು ನಮ್ಮ ಭಾರತ ದೇಶಕ್ಕೆ, ಅದೇ ರೀತಿ ನಮ್ಮ ರಾಜ್ಯಕ್ಕೆ, ಅದೇ ರೀತಿ ತಾಲೂಕು ಮಟ್ಟಕ್ಕೆ, ಜಿಲ್ಲಾ ಮಟ್ಟಕ್ಕೆ ತಂದು ಕೊಟ್ಟಂತ ಕ್ರೀಡಾಳು ಕರಿಷ್ಮಾ ಸನಿಲ್ ನಮ್ಮ ಊರಿನ ಹೆಮ್ಮೆ ಅಂತ ಹೇಳ್ತೇವೆ. ಹಾಗೆ ಮುಂದಿನ ಒಂದು ವಿಡಿಯೋಂದಿಗೆ ಮತ್ತೆ ನಿಮ್ಮ ಭೇಟಿ ಆಗ್ತೇನೆ. ನೋಡ್ತಾ ಇರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.